50 ಊರುಗಳಲ್ಲಿ ಭಾರತಾದ್ಯಂತ ಆ ಮಠದ ಶಾಖೆಗಳಿದೆ. ಇಲ್ಲಿಯೂ ಕೂಡ ಮೈಸೂರಿನಲ್ಲಿ ಪ್ರಾಚೀನವಾದಂತಹ ನಮ್ಮ ಅರಮನೆಗೆ ಅತ್ಯಂತ ಹತ್ತಿರವಾದ ಅಗ್ರಹಾರದಲ್ಲಿರುವಂತಹ ಇಬ್ಬರು ಗುರುಗಳು ಸತ್ಯ ಸಂಕಲ್ಪ ತೀರ್ಥರು ಹಾಗೂ ಸತ್ಯ ಸಂತುಷ್ಟ ತೀರ್ಥರ ಮೂಲ ವೃಂದಾವನದ ಸನ್ನಿಧಾನವಿರುವಂತಹ ಒಂದು ಪವಿತ್ರ ಕ್ಷೇತ್ರ. ಅದು ತುಂಬ ವರ್ಷದಿಂದ ಜೀರ್ಣಾವಸ್ಥೆಯಲ್ಲಿ ಇದ್ದದ್ದರಿಂದ ಪೂಜ್ಯ ಸತ್ಯಾತ್ಮ ತೀರ್ಥರು ಅದನ್ನು ಪೂರ್ಣ ನವೀಕರಣಗೊಳಿಸಿ ಇಡೀ ವಿಶ್ವದ ಶಾಂತಿಗಾಗಿ, ಆರೋಗ್ಯಕ್ಕಾಗಿ ಅಲ್ಲಿ ರೋಗಮೋಚನ ಧನ್ವಂತರಿ ಎಂಬಂತಹ ಧನ್ವಂತರಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಎಲ್ಲರ ಆರೋಗ್ಯಕ್ಕಾಗಿ ಒಂದು ದೊಡ್ಡ ಸಾಮಾಜಿಕ ಕಾರ್ಯವನ್ನ ನಮ್ಮ ಮಹಾಸ್ವಾಮಿಗಳವರು ಮಾಡಿದ್ದಾರೆ. ನಮ್ಮ ಊರಿನ ಒಂದು ಸಂತೋಷ ಅಂದರೆ, ಸಾಮಾನ್ಯ ಒಂದೊಂದು ಊರಿನಲ್ಲಿ ಒಂದೊಂದು ಮಠಗಳು, ಶಾಖೆಗಳು ಇರುತ್ತೆ. ಆದರೆ ನಮ್ಮ ಮೈಸೂರಿನ ಒಂದೇ ಒಂದು ಊರಿನಲ್ಲಿ ಈ ಸುಮಾರು 10-15 ವರ್ಷಗಳಲ್ಲಿ ಸುಮಾರು 4-5 ಉತ್ತರಾದಿ ಮಠದ ಶಾಖೆಗಳು ಇಲ್ಲಿ ಪ್ರಾರಂಭವಾಗಿದೆ. ಮೊದಲಿಗೆ ನಮ್ಮ ವೆಂಕಟೇಶ್ವರ ಧ್ಯಾನ ಕೇಂದ್ರ ಅಂತ ಶ್ರೀರಾಮ್ಪುರದ ಒಂದು ಬಡಾವಣೆಯಲ್ಲಿ ಆಗಿದೆ. ಈಗ ನಮ್ಮ CFTRI ಪಕ್ಕದಲ್ಲಿರುವಂತಹ ಯಾದವಗಿರಿಯಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನದ ಪೂಜೆಯ ಜವಾಬ್ದಾರಿಯನ್ನು ಕೂಡ ಸರ್ಕಾರದವರು ನಮ್ಮ ಉತ್ತರಾದಿ ಮಠಕ್ಕೇನೆ ಒಪ್ಪಿಸಿರುವುದರಿಂದ ಅಲ್ಲಿ ಅತ್ಯಂತ ಪ್ರಾಚೀನವಾದಂತಹ, ಸುಮಾರು ಅಲ್ಲಿಯ ಅರ್ಚಕರು ಹೇಳುವ ಪ್ರಕಾರ 500 ವರ್ಷಗಳಷ್ಟು ಪ್ರಾಚೀನವಾದಂತಹ ಒಂದು ಪುಟ್ಟ ಆಂಜನೇಯನ, ಬಾಲ ಆಂಜನೇಯನ ವಿಗ್ರಹ ನಾವು ಆ CFTRI ಪಕ್ಕದಲ್ಲಿರುವ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೋಡುತ್ತೇವೆ. ಅದು ನಮ್ಮ ಭಾಗ್ಯ ಅನ್ನುವಂತೆ ಉತ್ತರಾದಿ ಮಠಕ್ಕೆ ಅದರ ಜವಾಬ್ದಾರಿ, ಪೂಜಾಧಿಕಾರಗಳು ಸಿಕ್ಕಿದ್ದರಿಂದ ಈಗ ಸುಮಾರು 3 ವರ್ಷಗಳಿಂದ ಅಲ್ಲಿ ಮೊದಲಿನಿಂದಲೂ ನಡೀತಾ ಬಂದಂತಹ ಹನುಮದ್ ವ್ರತದ ಕಾರ್ಯಕ್ರಮ ಈಗ ಅತ್ಯಂತ ವೈಭವದಿಂದ ಮಹಾಸ್ವಾಮಿಗಳವರ ಅನುಗ್ರಹ, ಊರಿನ ಎಲ್ಲ ಭಕ್ತ ಜನರ ಸಹಕಾರದಿಂದ ಅಲ್ಲಿ ಹನುಮದ್ ವ್ರತದ ಕಾರ್ಯಕ್ರಮ ನಡೀತಾ ಇದೆ. ಕೇವಲ ಹನುಮಂತ ದೇವರು ಒಬ್ಬ ವ್ಯಕ್ತಿಗೆ, ಒಂದು ಜಾತಿಗೆ ಸಂಬಂಧಪಟ್ಟಂತಹ ದೇವರಲ್ಲ. ಹನುಮಂತ ಅಂದ್ರೆ ಯಾರು ದೇವರಲ್ಲಿ ಭಕ್ತಿ ಮಾಡುವಂತಹ ಆಸ್ತಿಕರಿದ್ದಾರೆ, ಆ ಎಲ್ಲ ಆಸ್ತಿಕರಿಗೆ ಸಂಬಂಧಪಟ್ಟಂತಹ, ನಮ್ಮ ಕಡೆ ಎಲ್ಲ ಹೇಳುವ ಒಂದು ಮಾತಿದೆ, ಹನುಮಂತ ದೇವರು ಇಲ್ಲದೇ ಇರುವಂತಹ ಊರೇ ಇಲ್ಲ ಅಂತ. ಊರೂರುಗಳಲ್ಲಿ ಮುಖ್ಯ ಪ್ರಾಣದೇವರ ಸನ್ನಿಧಾನ ಇದೆ. ಅದಕ್ಕೆ ಕಾರಣ ಅವರು ಭಕ್ತರ ಮೇಲೆ ಮಾಡ್ತಾ ಇರುವಂತಹ ಅನುಗ್ರಹ. ಹೀಗಾಗಿ ಆ ಹನುಮಂತ ದೇವರ ವೈಭವದ ಉತ್ಸವವನ್ನ ಒಂದು ಜನಾಂಗಕ್ಕೆ ಸೀಮಿತವಾಗಿ ನಾವು ಮಾಡುವುದು ಬೇಡ ಅಂತ ಆಲೋಚನೆಯನ್ನು ಮಾಡಿ ನಮ್ಮ ಮಹಾಸ್ವಾಮಿಗಳವರ ಅನುಗ್ರಹದಂತೆ ಆ ಹನುಮಂತ ದೇವರ ಒಂದು ಉತ್ಸವವನ್ನ ಸಹಸ್ರಾರು ಜನ ಹನುಮ ಭಕ್ತರ ಅನ್ನದಾನದ ಮೂಲಕವಾಗಿ ನಾವು ಆಚರಣೆ ಮಾಡಬೇಕು ಅಂತ ಆಲೋಚನೆಯನ್ನು ಮಾಡಿ ನಾಳೆ ಬರುವಂತಹ 13ನೇ ತಾರೀಕು ಹನುಮದ್ ವ್ರತ ಅಂತ ವಿಶೇಷವಾದಂತಹ ಒಂದು ಆಚರಣೆಯನ್ನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ಬೆಳಗಿನಿಂದ ಅನೇಕ ಧಾರ್ಮಿಕ ಕಾರ್ಯಗಳು ಅಲ್ಲಿ ನಡೆಯುತ್ತೆ. ನಮ್ಮ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಟಿ.ಟಿ. ಪ್ರಕಾಶ್ ಅವರಿರಬಹುದು, ಅನೇಕ ಇನ್ನು ನಮ್ಮ ಬ್ರಾಹ್ಮಣ ಸಮಾಜ ಜೊತೆಗೆ ಆ ಎಲ್ಲ ಅಧಿಕಾರಿ ವರ್ಗದವರ ಒಂದು ವಿಶೇಷ ಸಹಕಾರದಿಂದ ಆ ಕಾರ್ಯಕ್ರಮ ಇಡೀ ಮೈಸೂರಿನ ಒಂದು ವಿಜೃಂಭಣೆಯ ಕಾರ್ಯಕ್ರಮವಾಗಬೇಕು ಅನ್ನುವ ನಿಟ್ಟಿನಲ್ಲಿ ಬೆಳಗಿನಿಂದ ಲೋಕ ಕಲ್ಯಾಣಕ್ಕಾಗಿ ಪವಮಾನ ಹೋಮವನ್ನು ಆಚರಣೆ ಮಾಡಲಾಗ್ತಾ ಇದೆ. ನಂತರದಲ್ಲಿ 10 ಗಂಟೆಗೆ ಮುಖ್ಯ ಪ್ರಾಣದೇವರಿಗೆ ಪವಮಾನ ಪಾರಾಯಣ ಹಾಗೂ ವಾಯುಸ್ತುತಿಯ ಪಾರಾಯಣದ ಮೂಲಕ ಜೇನುತುಪ್ಪದ ವಿಶೇಷವಾದ ಒಂದು ಅಭಿಷೇಕ, ಹನುಮಂತ ದೇವರಿಗೆ ಆ ಜೇನುತುಪ್ಪದ ಅಭಿಷೇಕದ ಪ್ರಸಾದವನ್ನು ತೆಗೆದುಕೊಂಡ್ರೆ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತೆ ಅಂತ ಶಾಸ್ತ್ರಗಳಲ್ಲಿ ನಾವು ಕೇಳ್ತೇವೆ. ಆ ನಿಟ್ಟಿನಲ್ಲಿ ಮಧು ಅಭಿಷೇಕವನ್ನು ಕೂಡ ನಡೆಸಲಾಗ್ತಾ ಇದೆ. ಅದನ್ನೆಲ್ಲ ನಡೆಸಿಕೊಡುವುದಕ್ಕಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಉತ್ತರಾದಿ ಮಠದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಒಂದು ಅಚ್ಚುಮೆಚ್ಚಿನ ಶಿಷ್ಯರಾದ ನಮ್ಮ ಮಠದ ಮುಖ್ಯ ಅಧಿಕಾರಿಗಳಾದಂತಹ ಮಹಾಸ್ವಾಮಿಗಳವರ ಆಪ್ತ ಕಾರ್ಯದರ್ಶಿಗಳಾದಂತಹ ನಮ್ಮ ಉತ್ತರಾದಿ ಮಠದ ಒಂದು ಶಾಖೆ ಸಂಸ್ಥೆ ಅದು ಜಯತೀರ್ಥ ವಿದ್ಯಾಪೀಠ ಎಂಬುದಾಗಿ, ಅದರ ಪ್ರಾಂಶುಪಾಲರಾದಂತಹ ಪಂಡಿತ ಸತ್ಯಧ್ಯಾನಾಚಾರ್ಯ ಕಟ್ಟಿ ಎಂಬುವವರು ಆ ಒಂದು ಕಾರ್ಯಕ್ರಮಕ್ಕೆ ಈ ಬಾರಿ ಆಗಮಿಸ್ತಾ ಇದ್ದಾರೆ. ಮಹಾಸ್ವಾಮಿಗಳವರು ಆಗಮಿಸಿಲ್ಲ, ಅವರ ಪ್ರತಿನಿಧಿಗಳಾಗಿ ಪಂಡಿತ ಆಚಾರ್ಯರು, ಕಟ್ಟಿ ಆಚಾರ್ಯರು ಆಗಮಿಸ್ತಾ ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಈ ಎಲ್ಲ ಅಭಿಷೇಕ, ಅದಾದ ಮೇಲೆ ನಮ್ಮ ಊರಿನ ವತಿಯಿಂದ ಅವರಿಗೊಂದು ವಿಶೇಷವಾದ ಸನ್ಮಾನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ನಂತರ ವಿದ್ವಾಂಸರ ಪ್ರವಚನ, ಗಣ್ಯರಿಗೆಲ್ಲ ಸನ್ಮಾನಗಳು. ಅದಾದ ಮೇಲೆ ಹೊರಗೆ ಮುಖ್ಯ ಪ್ರಾಣದೇವರಿಗೆ ರಾಜಬೀದಿಯ ಉತ್ಸವವನ್ನು ನಡೆಸಲಾಗುತ್ತೆ. ನಂತರ ಸುಮಾರು 11:45, 12 ಗಂಟೆಯಿಂದ 4-5 ಸಹಸ್ರ ಜನರಿಗೆ ಅನ್ನದಾನವನ್ನು ಮುಖ್ಯ ಪ್ರಾಣದೇವರ ಅನುಗ್ರಹದ ರೂಪದ ಪ್ರಸಾದದ ಅನ್ನದಾನವನ್ನು ಮಾಡಬೇಕು ಅಂತ ಎಲ್ಲ ನಮ್ಮ ಮಠದ ಭಕ್ತರು, ಆಡಳಿತ ಮಂಡಳಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ ಮುಖ್ಯ ಪ್ರಾಣದೇವರ ಅನುಗ್ರಹ, ಮಹಾಸ್ವಾಮಿಗಳವರ ಅನುಗ್ರಹದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದೆ. ಇದು ಸಂಪೂರ್ಣ ನಮ್ಮ ಮೈಸೂರಿನ ಬ್ರಾಹ್ಮಣ ಸಮಾಜದ ಒಂದು ಕಾರ್ಯಕ್ರಮ. ಹೀಗಾಗಿ ಎಲ್ಲರೂ ಕೂಡ ಇದರಲ್ಲಿ ಕೇವಲ ಬ್ರಾಹ್ಮಣರಲ್ಲ, ಯಾವ ಜಾತಿ, ಮತ, ಮಠ ಯಾವುದರ ಒಂದು ಸಮಾನತೆ ಯಾವುದೂ ಇಲ್ಲದೆ ಎಲ್ಲವನ್ನ ಮೀರಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅನ್ನದಾನದಲ್ಲಿ ಮುಖ್ಯ ಪ್ರಾಣದೇವರ ಅನುಗ್ರಹವನ್ನು ಪಡೆಯುವುದಕ್ಕೆ ಎಲ್ಲರೂ ಆಗಮಿಸಬೇಕು ಅಂತ ನಾನು ತಮ್ಮೆಲ್ಲ ಪತ್ರಕರ್ತರ ಸಹ ತಮ್ಮೆಲ್ಲರ ಮೂಲಕ ತಮಗೂ ನಾನು ವೈಯಕ್ತಿಕವಾಗಿ ಆಮಂತ್ರಣವನ್ನು ನೀಡ್ತಾ ಇದ್ದೇನೆ. ಎಲ್ಲರೂ ಆಗಮಿಸಿ ಮುಖ್ಯ ಪ್ರಾಣದೇವರ ಅನುಗ್ರಹವನ್ನು ಪಡೀಬೇಕು ಅಂತ ನಾನು ಮಠದ ವತಿಯಿಂದ, ನಮ್ಮ ಬ್ರಾಹ್ಮಣ ಸಂಘದ ವತಿಯಿಂದ BT Prakash ಅವರು ಕೂಡ, ಶ್ರೀಯುತ BT Prakash ಅವರು ಕೂಡ ತಿಳಿಸ್ತಾರೆ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ಆ ಒಂದು ಕಾರ್ಯಕ್ರಮಕ್ಕೆ 13ನೇ ತಾರೀಕು ಬೆಳಗಿನಿಂದ ನಡೆಯುವಂತಹ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರಿಗೆ ಸ್ವಾಗತವನ್ನು ನಾನು ಬಯಸ್ತಾ ನಮಸ್ಕಾರ. ನಮ್ಮ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ TT Prakash ಅವರು ಮಾತನಾಡ್ತಾರೆ.
ಶ್ರೀ ಗುರುಭ್ಯೋ ನಮಃ. ಎಲ್ಲ ವೇದಿಕೆ ಮೇಲಿರುವ ಅನಿರುದ್ಧಾಚಾರ್ಯ ಅವರೇ ಮತ್ತು ಇತರ ಪ್ರಮುಖರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಇದುವರ ತನಕ ನಮ್ಮ ಉತ್ತರಾದಿ ಮಠದ ಮೈಸೂರು ವಿಭಾಗದ ಪ್ರವರ್ತಕರಾದ ಅನಿರುದ್ಧಾಚಾರ್ಯವರು ಸವಿಸ್ತಾರವಾಗಿ ತಿಳಿಸಿರ್ತಾರೆ. ಈ ಹನುಮತ್ ವ್ರತದ ಉದ್ದೇಶ ಏನು, ಹೇಗೆ ಇದು ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಇದರಲ್ಲಿ ಹೇಗೆ ಸರ್ವ ಜನಗಳನ್ನು ಸರ್ವ ಜನಾಂಗದವ್ರನ್ನು ಸೇರಿಸಿ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ ಹೇಳಿದ್ದಾರೆ. ಹಾಗಾಗಿ ತಮ್ಮಲ್ಲಿ ಮಾಧ್ಯಮ ಮಿತ್ರರಲ್ಲಿ ನಾನು ಪ್ರಾರ್ಥಿಸುವುದೇನೆಂದರೆ, ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ನೀವು ಕೈ ಜೋಡಿಸಿ ಸಹಕಾರ ಕೊಟ್ಟು ಹೆಚ್ಚು ಹೆಚ್ಚು ಪ್ರಚಾರ ಕೊಟ್ಟು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗೋ ಥರ ಮಾಡ್ಕೊಡ್ತೀರಾ. ಅದೇ ರೀತಿಯಲ್ಲಿ ಇದಕ್ಕೂ ತಮ್ಮ ಮಾಧ್ಯಮದಲ್ಲಿ ಹೆಚ್ಚು ಪ್ರಚಾರ ದೊರಕಿಸಿ ನಮಗೆ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನು ಹೆಚ್ಚು ಪ್ರಚಾರ ಪಡಿಸಿ ಎಲ್ರಿಗೂ ಇದು ತಲುಪೋ ಥರ ಮಾಡಿ, ಹನುಮಂತ ವ್ರತದ ಏನು ಹನುಮಾನ್ ಸ್ವಾಮಿಯ ಆಶೀರ್ವಾದ ಇರುತ್ತೆ, ಅದು ಎಲ್ಲ ಜನಾಂಗಕ್ಕೂ ತಲುಪೋ ರೀತಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಲ್ಲಿ ಪ್ರಾರ್ಥಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಹನುಮದ್ ವ್ರತ ಎಷ್ಟು ವರ್ಷಗಳಿಂದ ಇಲ್ಲಿ ಆಗ್ತಾ ಇದೆ ಸರ್?
ನಮಗೆ ಗೊತ್ತಿದ್ದ ಹಾಗೆ ಅಲ್ಲಿಯ ಅರ್ಚಕರು ಹೇಳುವ ರೀತಿಯಲ್ಲಿ ಅವರು 5ನೇ ತಲೆಮಾರಿನ ಅರ್ಚಕರು ಇವತ್ತು. ಅವರ ತಂದೆ ತಾತನ ಕಾಲದಿಂದಲೂ ಸುಮಾರು ವರ್ಷಗಳಿಂದ ಅವರು ಮಾಡಿಕೊಂಡು ಬಂದಿದ್ದಾರೆ. ಯಾವುದನ್ನು ಅರ್ಚಕರು ಅವರು ಯಥಾಶಕ್ತಿಯಾಗಿ ಸರ್ಕಾರದ ಸಹಕಾರದಿಂದ ಮಾಡ್ತಾ ಇದ್ರು, ಅದನ್ನ ನಾವೀಗ ಮಠದ ವತಿಯಿಂದ ಜನರ ಸಹಕಾರವನ್ನು ತೆಗೆದುಕೊಂಡು ಮುಂದುವರಿಸ್ತಾ ಇದ್ದೇವೆ.